ಕೊಡೋಕ್ಕಾಗಿಲ್ಲನ್ರಿ ನಿಮಗೆ?
ಹೊಡೆಯಕಂದ್ರೆ ಅಲ್ಲಿ ನಾವು ಸಪೋರ್ಟ್ ಒಬ್ಬ ಈಗ ಎಂತ ಮಾಡ್ತೀಯಾ?
ಏ, ಯಾರು ಸಪೋರ್ಟ್ ಇಲ್ಲ ಅಂದ್ರೆ ಒಬ್ರು ಏನ್ ಮಾಡ್ತಾರೋ? ಇಲ್ಲಿ ನೋಡಿ, ಇಲ್ಲಿ ಇವ್ರು ಬಂದು ಇಲ್ಲಿ ನಿಂತ್ಕೊಂಡವ್ರೆ.
ಏನ್ ಮಾಡ್ತಾರೆ ಯಾರು ಅಲ್ಲಿ?
ಅವನು ಒಳಗೆ ಬಂದ್ಬಿಟ್ಟ. ಏನೋ ಸ್ವಲ್ಪ ಹೋಗೋಣ ಮುಂದೆ ಹೇಳಿದ್ರೆ.
ಇದು ತಗೊಳಕ್ಕಾಗಲ್ವಾ?
ಅಲ್ಲಿ ಹತ್ತು ಜನ ಅವ್ರೆ, ಅಷ್ಟು ಜನ ಇದ್ದಾರೆ, ಯಾರು ಏನ್ ಮಾಡ್ರ?
ಹಾಂ, ಏನ ಮೊಬೈಲ್ ತಗೊಳಕ್ಕಾಗಲ್ಲ ಅದು?
ತಗೋಬಹುದು.
ಅದು ತಗೋದು, ಇದು ಮಾಡ್ಕೋ ಅದನ್ನ.
ಕಲ್ಸ್ಬೋದು ಹಂಗೆ.
ಡೌನ್ಲೋಡ್ ಮಾಡ್ಕೊಂಡು ಇನ್ನು ಇಂಟರ್ನೆಟ್ ಬೇಕು, ಇಂಟರ್ನೆಟ್ ಬೇಕು.
ಕಲ್ಸೋದನ್ನ ಮಾಡ್ತಾರೆ.
ಈಗ ಗೊತ್ತಾನಲ್ಲ.
ಇಲ್ಲ, ಲೈಟ್ ಆಫ್ ಮಾಡ್ತಾರೆ.
ಇಲ್ಲ, ಈ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಂದು ಹೊಡೆಯೋದು, ಇಲ್ಲಿ ಬಂದು.
ಅವ್ನು ಹಿಡ್ಕೊಳ್ಳಿ ಇವಾಗ.
ನಾನು ಮೂರು ಏಟು ಹೊಡೆದ ನಿಮಗೆ.
ಅದೇ ಈ ಸರಿ ಬಿಡಲ್ಲ ಅಂತಾನೆ ನಾನು ಅದಕ್ಕೆ ಬೇಜಾರಾಗಿದೆ.
ಏ, ನೀವೇನು ಕೈಯೇ ಮಾಡಲ್ಲಲ್ರಿ?
ಕೈ ಮಾಡೋಕಲ್ಲಿ ಇದು ಪರಿಸ್ಥಿತಿಯಲ್ಲಿ
ಸಿಚುವೇಶನ್ ಹಂಗಿರುತ್ತಾ?
ಏನಾಗತ್ತೆ?
ಅಲ್ಲೆಲ್ಲ ಹೊಡೆಯೋದ ಹೊಡೆಯಲ್ಲಿ ಗ್ಲಾಸ್ ಟೂಲ್ಸ್ ಎಲ್ಲ ಅದೇ ಯಾವ
ಅಲ್ಲ, ಅವ್ರು ಟೂಲ್ಸ್ ತಗೊಂಬಂದಿರೋದು ಎಲ್ಲಿ ಇಲ್ವಾ?
ಅದು ಈ ಅದ್ರಲ್ಲಿ ರೆಕಾರ್ಡ್ ಆಗುತ್ತೆ ಇನ್ನೊಂದ್ರಲ್ಲಿ ಇದು.
ಕಡೆ ಕಾರಲ್ಲಿ ಇದೆ.
ಏ, ನೀವೇನು ಕೈಯೇ ಮಾಡಲ್ಲಲ್ರಿ?
ಕೈ ಮಾಡೋಕಲ್ಲಿ ಇದು ಪರಿಸ್ಥಿತಿಯಲ್ಲಿ
ಸಿಚುವೇಶನ್ ಹಂಗಿರುತ್ತಾ?
ಏನಾಗತ್ತೆ?
ಅಲ್ಲೆಲ್ಲ ಹೊಡೆಯೋದ ಹೊಡೆಯಲ್ಲಿ ಗ್ಲಾಸ್ ಟೂಲ್ಸ್ ಎಲ್ಲ ಅದೇ ಯಾವ
ಅಲ್ಲ, ಅವ್ರು ಟೂಲ್ಸ್ ತಗೊಂಬಂದಿರೋದು ಎಲ್ಲಿ ಇಲ್ವಾ?
ಅದು ಈ ಅದ್ರಲ್ಲಿ ರೆಕಾರ್ಡ್ ಆಗುತ್ತೆ ಇನ್ನೊಂದ್ರಲ್ಲಿ ಇದು.
ಕಡೆ ಕಾರಲ್ಲಿ ಇದೆ.
ಹೋದಲ್ಲ.
ಅಷ್ಟು ಜನ ಅವ್ರು ನೋಡು, ಒಬ್ಬರ ಇಬ್ಬರ ಎಷ್ಟು ಜನ ಇದ್ದಾರೆ ರೀ ನೋಡಿ, ಲೆಕ್ಕ ಹಾಕೊಳ್ಳಿ, ಇಪ್ಪ ಹದಿನೈದು ಜನ ಅವ್ರೆ.
ಕಾರ್ ನಂಬರೇ ಕಾಣ್ತಾ ಇಲ್ಲ. ಹೌದು ಹೌದು.
ಏನು ಪ್ರಯೋಜನ ಹೇಳಿ? ಯಾರು ಬರ್ತಾರೆ? ಯಾರು ಬರಲ್ಲ. ಅದೇ ಹೇಳದ್ ನಾನು. ಅವ್ನು ಮತ್ತೆ ಹೇಳ್ಕೊ ಬರ್ತಿದ್ದಾನೆ. ಟೂಲ್ಸ್ ಎತ್ತ ನೋಡಿ, ಹಿಂದ್ಗಡೆಯಿಂದ ಕಾರ್ ಓಪನ್ ಮಾಡಿದ ನೋಡಿ, ಹಿಂದೆ ಡಿಕ್ಕಿ ಅಲ್ಲಿ ಡಿಕ್ಕಿ ಹೋಯ್ತು.
ಅಲ್ಲಿ ನೋಡಿ,
ಅದೇ ಅದೇ ಅದೇ
ತಗೊಂಬರ್ತಾರಾ?
ತಗೊಬರಲ್ಲ, ಎತ್ತಕ್ಕೆ ಹೋಗಿದ್ದಲ್ಲಿ ಕಾರ್ ಸಮೇತ ಸೀಸ್ ಮಾಡಿಸಿ ಹೇಳ್ತೀವಿ. ಯಾವ ಒಂದು ಕಾರ್ ನಂಬರ್ ಬರಲಿ, ಕಾರ್ ಕಾರ್ ನಂಬರ್ ತಗೊಳ್ಳಿ.
ನಂಬರ್ ನೋಡಿ, ನಂಬರ್ ತಗೊಳ್ಳಿ ಕಾರ್ದು. ಕಾರ್ ನಂಬರ್ ಟಿ ವಿ ಕೊಟ್ಬಿಡೋಣ.
ಕಾರ್ ಹಿಡಿದು ಅವನು ಕಾರನ್ನು ಫಸ್ಟ್ ಹೊಡಿಬೇಕು. ಅವನ ಮಗನ ಎಳ್ಕೊ ಬಂದು.
T V car T V number ತಗೊಬನ್ನಿ ಕಾರ್ದು. ಅಲ್ಲೊಂದು ಫೋಟೋ ಹೊಡ್ಕೊಂಡ್ಬಿಡು ಹೋಗಿ.
ಬಂದ ಬಂದ.
ಹಾಂ,
ಅಲ್ಲೇ ಅವ್ರು ಅಷ್ಟು ಗೊತ್ತಿರೋ.
ಅಲ್ಲಿ ಸಿಗರೇಟ್ ಸೇತ್ತಾರೋದು ಯಾರ್ರೀ?
ಅದೇ ಅವಣ್ಣ ನಿಮ್ಮ ಹತ್ರ ಮಾತಾಡಿದ್ರಲ್ವಾ
ಯಾರು ಹೇಳು? ಹಾ.
ಅವರು. ನಾನೇ ಅದೇ ಅಂದಿದ್ದು, ಅವಣ್ಣ ಇದಾರಲ್ವಾ ಅಂತ.
ಫೋಟೋಲ್ಲ ಇದು ಮಾಡ್ತೀನಿ. ಹಾಂ, ರೈಟ್ ಲೈಟ್
ಬ್ರೈಟ್ನೆಸ್ ಕಮ್ಮಿ ಮಾಡಬೇಕಾ?
ಜಾಸ್ತಿ ಮಾಡ್ತಾ.
ಜಾಸ್ತಿ ಅದು ತೊಂದರೆ ಇಲ್ಲ, ರೆಕಾರ್ಡ್ ಅದು ಅದು ಮಾಡ್ಕೊಬೋದು.
ಅಲ್ಲ, ಅದು ಕಾರ್ ನಂಬರ್ ತಗೊಂಡ್ರೆ ಅಲ್ಲಿ ಅಲ್ಲಿ ಕಾಣಿಸುತ್ತೆ ಆ ಕ್ಯಾಮ್ರಾ.
ಹಾಂ, ಈ ರೆಕಾರ್ಡ್ ಆಗ
Car number car number.
ಕಾಣಿಸ್ತಾ ಇದೆಯಲ್ಲ?
ಕಾರ್ದು ಕಾರ್ದು
ಕೈಯೇ ಕಾಣಿಸುತ್ತೆ, ಈಗ ಕಾಣಿಸುತ್ತೆ. ಅಲ್ಲ, ಅದರಲ್ಲಿ ಅಲ್ಲಿ ಅಡ್ಡ ಇದ್ದಾರೆ ಅವರು, ಕವರ್ ಟ್ಯಾಗ್ ಇದ್ದರೆ ಕಾಣಿಸುತ್ತೆ.
ಅವ್ನು ಅವ್ನು ಹಿಡ್ಕೊಳ್ಳ, ಸುಳ ಮಗನ ಹಿಡ್ಕೊಳ್ಳ ಹೇಳ್ತೀನಿ.
ಆ ಜನ ಸ್ವಲ್ಪ ಇದು ಮಾಡಿದ್ದಾರೆ.
ಕಾಣಿಸಲ್ಲ, ಲೈಟ್ ಫೋಕಸ್.
ಲೈಟ್ ಆನ್ ಅಲ್ಲಿದೆ.
ಹ್ಞೂ ಏನು ಅವನೇ ಹೋಗೋದಿಲ್ಲ ಅವನು. ಟೂಲ್ಸ್ ಎತ್ತ ಹಿಂದ್ಗಡೆಯಿಂದ ತೋರಿಸ, ಡೋರ್ ಎತ್ತಿದ್ದು ನೋಡಿದ್ದೀನಿ ನಾನು.
ಟೂಲ್ಸ್ ತೆಗೆ ಹೋಗ್ತಾನೆ ಅಂತ.
ಅವರು ತಪ್ಕೊಂತಾರೆ, ತಪ್ಕೊಳ್ಳೋಕೆ ಏನಿದೆ ಅಲ್ಲಿ?
ಅವರೆಲ್ಲ ಗೊತ್ತಿರೋರೇ.
ಹಾಂ, ತಪ್ಕೊಳ್ಳೋದೇನಿದೆ?
ಹಾಂ,
ನೋಡಿದ್ರೆ ಸುಮ್ಮನೆ ನೋಡ್ತಾರೆ ನೋಡು, ಯಾರು ಬರ್ತಾರೆ ಅಲ್ಲಿ?
ಹ್ಞೂ, ಮತ್ತೆ ಹೊಡಿತವನೆ.
ಅದೇ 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 ಅದೇ
ನಿಮ್ಮ ಹುಡುಗ ಇದ್ನಲ್ಲ, ಅವನೇನೋ.
ಅಲ್ಲ, ಅವನು ಪೇದೆ ನನ್ನ ಮಗ, ಅವನು ವೇಸ್ಟ್. ಅಲ್ಲ, ಹಿಂದೆ ಕೈಲಿ ರಾಡಿತ್ತು, ನಾನು ಎತ್ತಿದ್ದೆ. ನಾವು ನಮ್ದು ಇವಾಗ ಅಫೆನ್ಸ್ ಆಗಬಾರ್ದು, ನಾವು ಎತ್ತಬಾರ್ದು ಕೈ ಅಂತ ಸುಮ್ಗಿರೋದು. ಇವಾಗ ಇವಾಗ ತೋರಿಸ್ತೀವಿ ಏನಂತ ಗೊತ್ತಾಗತ್ತೆ. ನಾವೆತ್ತ ನಾವು ನಾವು.
ಎಲ್ಲಾರು ವಿಡಿಯೋ.